Hi fam, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವು ಹಾಸನದಲ್ಲಿದ್ದೀವಿ. ಸೊ ನನ್ನ ಹಸ್ಬೆಂಡ್ ಕೊಲೀಗ್ ಅವರ ಮನೇಲಿ ಫಂಕ್ಷನ್ ಇತ್ತು. ಸೊ ಹಾಸನಿಗೆ ಬಂದಿದ್ವಿ ಆ್ಯಂಡ್ ಒಂದಷ್ಟು ಜಾಗನ ಎಕ್ಸ್ಪ್ಲೋರ್ ಮಾಡಿದ್ವಿ. So keep watch till the end.
ನೀವು ಹೋಗಿ ಬನ್ನಿ, ನಾವು ಮಲ್ಕೊಂಡಿರ್ತೀವಿ ಅಂತ.
ಯಾರು ಮಲ್ಕೊಂಡಿರ್ತೀವಿ ಅಂತನಾ?
ಸರಿ. ಹ್ಞೂ.
ಸರ್ ಹಿಂಗೆಲ್ಲ ಮಾಡಬೇಡಿ ಸರ್, ನಮ್ಮ ನಾಯಿ ಮರಿ ಬೊಗಳ್ತೈತೆ ಅನ್ಬೇಕಿತ್ತು.
ಎಲ್ಲ ಗ್ರೂಪ್ ಕುತ್ಕೊಂಡವ್ರು ಅಲ್ಲಿ ಎಲ್ಲ.
ಹಾಂ, ನಾವು ಹಾಸನದಲ್ಲಿದ್ದೀವಿ. ಇದು ಯಾವ ಏರಿಯಾ ರೀ? ಅಲ್ಲೇ ಬರ್ತಿದ್ಯಲ್ಲ.
ವಿವೇಕಾನಂದ ರಸ್ತೆ.
ಇಲ್ಲಿ ನನ್ನ ಹಸ್ಬೆಂಡ್ ಅವರ ಬಿಸ್ನೆಸ್ ಪಾರ್ಟ್ನರ್ ಮನೇಲಿ ಫಂಕ್ಷನ್ ಇತ್ತು, ನಾನ್ ವೆಜ್ ಫಂಕ್ಷನ್ ಇತ್ತು. ಸೊ ನಾವು ಬಂದಿದ್ದೀವಿ. ಊಟ ಎಲ್ಲ ಆಯಿತು. ಸುಮ್ಮನೆ ಒಂದು ರೌಂಡ್ ಹೋಗೋಣ, ಅಲ್ಲೆಲ್ಲ ಕೂತ್ಕೊಂಡು ಏನು ಮಾಡೋದು ಅಂತ ಬೋರ್ ಆಗ್ತಾಯಿತ್ತು. ಒಂದು ರೌಂಡ್ ಬಂದಿದ್ದೀವಿ. ಇದು ಪ್ಲೇ ಹೋಮ್ ಇದೆ. ರೋಡ್ ಗೊತ್ತಾಗುತ್ತೆ ನಿಮಗೆ ವಾಪಸ್ ಬರೋದಕ್ಕೆ?
ಇದು ಒಂದೇ ರೋಡ್.
ಅಡ್ವೆಂಚರಸ್ ಬಿಸಿಲಲ್ಲಿ. ಇವತ್ತೇನೇ ಆಗಲಿ ಉಳ್ಕೊಳ್ಳಿ ಅಂದರೆ ಬೇಡ, ನಾವು ಹೋಗ್ತೀವಿ ಅಂತ ಹೇಳ್ಬೇಕಾಯ್ತಾ? ಹಾಂ, ನಾನು ನೀವು ಹೇಳಿ.
ನೀನು ಹೇಳು, ನಾನು ಹೇಳಿದ್ರೆ ಕೇಳಲ್ಲ. ನಾನು ಹೇಳಿದ್ರೆ ಕೇಳಲ್ವ ಅವರು?
ಇಲ್ಲ, ಮನೇಲಿ ಯಾರು ಹಂಗೆ ಹೋಗೋದೇನೋ ರೀ.
ಅಲ್ಲಿ ರೈಲ್ವೆ ಗೇಟ್ ಹಾಕಿಲ್ಲ.
ನಮಗೆ ಹಾಸನದಲ್ಲಿ ರೋಡ್ ಗೊತ್ತಿಲ್ಲ, ಗೊತ್ತಿಲ್ಲದೇ ಟ್ರಾವೆಲ್ ಮಾಡ್ತಾ ಇದ್ದೀವಿ.
ಸೊ ನಾನು ನನ್ನ ಹಸ್ಬೆಂಡ್ ಸುಮ್ಮನೆ ಹಂಗೆ ತಿರ್ಗಾಡ್ಕೊಂಬರೋಣ ಅಂತ ಹೊರಟ್ವಿ. ಅವರ ಕೊಲೀಗ್ ಅವರ ಗಾಡಿನೇ ಕೊಟ್ಟಿದ್ದರು. ನಾವು ಬಂದಿದ್ದು ಕಾರಲ್ಲಿ. ಸೊ ಟೂ ವೀಲರಲ್ಲಿ ಹೋಗೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಟೂ ವೀಲರ್ ತೊಗೊಂಡು ಹೋಗಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮಗೆ ಹಾಸನದಲ್ಲಿ ಅಷ್ಟು ಏರಿಯಾನೇ ಗೊತ್ತಿಲ್ಲ. ನನ್ನ ಹಸ್ಬೆಂಡಿಗೂ ಅಷ್ಟು ಫೆಮಿಲಿಯರ್ ಇಲ್ಲ, because ಅವ್ರಿಗೆ ಈ ಕಡೆ ಎಲ್ಲ ಅಷ್ಟೊಂದು ಬಂದಿಲ್ಲ. ನಾನು ಅಂದರೆ ಪಪ್ಪನ ಜೊತೆ ಬರ್ತಾಯಿದ್ದೆ. ನಾನು ಸಕಲೇಶ್ಪುರದವಳಾಗಿಯೂ ನಾವು ರೀಸೆಂಟಾಗಿ ನಮ್ಮೂರಿಗೆ ಬಂದಿರೋದ್ರಿಂದ ನನಗೂ ಅಷ್ಟು ಫೆಮಿಲಿಯರ್ಸ್ ಇಲ್ಲ ರೋಡ್ಸ್ ಎಲ್ಲ. ಏನೋ ಒಂದು ಸ್ವಲ್ಪ ಆ ಕಡೆ ನಮ್ಮ ಅತ್ತೆ ಮನೆ ಆ ಕಡೆ ಸೈಡೆಲ್ಲ ಹೇಮಾವತಿ ನಗರ ಎಲ್ಲ ಗೊತ್ತು ಸ್ವಲ್ಪ ಸ್ವಲ್ಪ. ಈ ಕಡೆ ಎಲ್ಲ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಹೇಗೋ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋದ್ವಿ. ಇಲ್ಲಿ ಗೆಂಡೆಕಟ್ಟೆ ಫಾರೆಸ್ಟ್ ಅಂತ ಚೆನ್ನಾಗಿದೆ, ಹೋಗಿ ನೋಡ್ಕೊಬನ್ನಿ ಅಂತ ಹೇಳಿದರು. ಸೊ ಅಲ್ಲಿಗೆ ಹೊರಟಿದ್ವಿ. ರೋಡ್ಸ್ ಎಲ್ಲ ಸ್ವಲ್ಪ ಕೇಳ್ಕೊಂಡು ಕೇಳಿಕೊಂಡು ಹೇಗೆ ಹೋಗೋದು ಹೇಗೆ ಹೋಗೋದು ಅಂದ್ಕೊಂಡು ಎಲ್ಲರ ಹತ್ರ ಕೇಳಿ ಆಮೇಲೆ ಹೋದ್ವಿ. ಕೊನೆಗೂ ನಾವು ಹೋಗೋಷ್ಟರಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಬೇಜಾರಾಯಿತು. ಅಂದರೆ 6 o'clock ಮೇಲೆ, 5, 5:30 ಮೇಲೇ ಕ್ಲೋಸ್ ಅಂತೆ. ನಮಗೆ ಅಷ್ಟು ಗೊತ್ತಿರಲಿಲ್ಲ ಆ್ಯಂಡ್ ಏನೂ ಹೇಳಿರಲಿಲ್ಲ ನಮಗೆ. ಸೊ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ವಿ, ಬಟ್ ಓಪನೇ ಇರಲಿಲ್ಲ. ಬಾಗಿಲು ನೋಡಿಕೊಂಡು ಒಂದಷ್ಟು ಫೋಟೋಸ್ ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು ಒಂಥರ. ಓಪನ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಈ ಕಡೆಗೆಲ್ಲ ಬರಬೇಕು ಅಂದರೆ ಫ್ಯಾಮ್ಲೀಸ್ ಜೊತೆ ಬರಬೇಕು, ನಾವಿಬ್ಬರೇ ಅಂದರೆ ಬೋರು. ನೋಡಿ, ಇದೇನೆ ಗೆಂಡೆಕಟ್ಟೆ ಫಾರೆಸ್ಟ್ ಕಡೆ ಹೋಗುವಂಥ ದಾರಿ ತುಂಬ ಚೆನ್ನಾಗಿದೆ. ಯಾರೆಲ್ಲ ಹಾಸನದಲ್ಲಿದ್ದೀರಾ, ಹೋಗಿರ್ಬೋದು, ಹೇಗಿದೆ ಏನು ಅಂತ ಹೇಳಿ. ನಾನು ಒಳಗೆಲ್ಲ ಹೋಗಿ ನೋಡ್ಕೊಂಡು ಬಂದಿಲ್ಲ, ಜಸ್ಟ್ ಆಚೆಯಿಂದ ನೋಡಿದ್ವಿ, because gate ಹಾಕ್ಬಿಟ್ಟಿದ್ರು. ಚೆನ್ನಾಗಿದೆಯಾ ಅಂತೆಲ್ಲ ಹೇಳಿ. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ವಿಸಿಟ್ ಮಾಡ್ತೀವಿ.
ಯಾಕೆ ಬೇಕು ಆಮೇಲೆ?
ಗೆಂಡೆಕಟ್ಟೆ ಫಾರೆಸ್ಟ್.
ಓಪನ್ ಇರುತ್ತಾ? ಹಾಂ,
ಎಷ್ಟು ಗಂಟೆ?
6 ಗಂಟೆ ತನಕ ಅಷ್ಟೇ ಅಂತ.
6 ಗಂಟೆ ಇವಾಗ.
ಯಾವಾಗಲೂ ಹೇಳಿದ್ರು ಸುತ್ತಾಡ್ಕೊಂಬರೋದಿಲ್ಲ ಬನ್ನಿ.
ಸುಮ್ಮನೆ ಒಂದೆರಡು ಫೋಟೋ
ಕ್ಲೋಸ್ ಅಂತ ಮಿಕ್ಸಿಂಗ್
ಇಲ್ಲಿ ಇದೆಲ್ಲ ಬೇರೆ ಐತೆ.
ಮೂರಿ ಆಮೇಲೆ ಕ್ಲೋಸ್ ಮಾಡ ಅಲ್ಲೇ ಬಿದ್ದಿರ್ತೀವಿ.
ಎಲ್ಲ.
ಫಾರೆಸ್ಟ್ ಅಂತ 6 o'clockಗೆಲ್ಲ ಕ್ಲೋಸ್ ಅಂತ ಹೇಳಿದ್ರು. ಅಲ್ಲಿ ಕ್ಲೋಸ್ ಮಾಡಿದ್ದಾರೆ ಗೇಟು, ಅಲ್ಲಿ ಯಾರು ಒಳಗೆ ಸಿಕ್ಕಾಕೊಂಡವ್ರು. ಇದು ಫುಲ್ಲು ಭಯಂಕರವಾಗಿದೆ. ನನಗಂತೂ ಬೇಡ ಬರ್ರಿ ಹೋಗೋಣ, ನನಗೆ ಕೊಟ್ಟ ಊಟ ಬಂತಿದೆ. ನೀವು ಮುಂದೆ ಮುಂದಕ್ಕೆ ಹೋಗ್ಬಿಡಿ ಸಾಕು. ಹಿಂದೆ ತಿರುಗಿಸಿ. ಅಲ್ಲೇನು ರೋಡ್ ಚೆನ್ನಾಗಿಲ್ಲ, ಅಲ್ಲಿಂದ ಫಾರೆಸ್ಟ್ ಅದು.
ಅರಣ್ಯ ಪ್ರದೇಶ. ವಿಡಿಯೋ ಒಂದು ಫೋಟೋ ತಕೊಳ್ಳೋಣ ಬಾ.
ಏನೂ ಬೇಡ, ಇವ್ರಿಗೆ ಕೇಳಿ ಕ್ಲೋಸಾ ಅಂತ.
ಫೋಟೋ ಮಾತ್ರ ತಕೊಂಡು.
ಸ್ವಲ್ಪ ಮುಂದೆ ಹೋಗಿ.
ಇಲ್ಲಿ ಸಾಕು, ನಿಂತ್ಕೊಳ್ಳೋ.
ಎಲ್ಲೋಯ್ತಾ ನವಿಲು?
ನವಿಲ್ ಹಂಗೆ ಹೋಯ್ತು ಮುಂದೆ.
ಮಾ, ಇಲ್ಲೇನೋ ಸೌಂಡ್ ಆಯ್ತು, ನಡಿ ನಡಿ ನಡಿ.
ಯಾವ
ಅಲ್ಲೇನು ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಏನದು?
ನವಿಲದು.
ನಡಿ ಮಮ್ಮಿ, ನನಗಿರೋಕ್ಕಾಗಲ್ಲ. ನಂಗೆ ನವಿಲು ಅಂದ್ರೆ ದೂರದಿಂದ ನೋಡಬೇಕು. ಯಪ್ಪ, ಟೆನ್ಷನ್ ಆಗ್ಬಿಡ್ತು.
ಹಾಂ, ಹೋಗ್ತಾರೆ ಬಾ ಬೇಗ.
ಉಫ್ ಅಪ್ಪ, ಅಲ್ಲಿಂದ ಅಂತೂ ಇಂತೂ ಆಚೆ ಬಂದ್ವಿ. ನನಗಂತೂ ಯಾವಾಗ ಅಲ್ಲಿಂದ ಹೋಗ್ಬಿಡ್ತೀನಿ ಅನ್ನಿಸ್ತಿತ್ತು. ಫಾರೆಸ್ಟು ಒಂಥರ ಓಪನ್ ಆಗೇ ಇತ್ತು, ನವಿಲೆಲ್ಲ ಓಡಾಡ್ತಿತ್ತು. ಮೈಂಡಲ್ಲಿ ಏನೋ ಅಂದರೆ ಇನ್ನೂ ಹುಲಿ, ಸಿಂಹ ಇನ್ನು ಏನೇನು ಓಡಾಡುತ್ತೋ ಅಂತ ನನಗೆ ಟೆನ್ಷನ್ ಆಗಿಬಿಡ್ತು. ಅದಕ್ಕೆ ಅಲ್ಲಿಂದ ಯಾವಾಗ ಬರ್ತೀನೋ ಅಂತ ಅನಿಸಿತ್ತು. ಹೋಗ್ಬೇಕಾದ್ರೆ ಏನೋ ಒಂಥರ ಎಕ್ಸೈಟ್ಮೆಂಟು, ನಾನೇ ಬೇರೆ ಥರ ಅಂದ್ಕೊಂಡಿದ್ದೆ. ಅಲ್ಲಿ ಹೋದ್ಮೇಲೆ ಒಂಥರ ಟೆನ್ಷನ್ ಆಗಿತ್ತು. ಹೆಂಗೋ ಅಲ್ಲಿಂದ ಬಂದ್ವಿ. ಬರ್ಬೇಕಾದ್ರೆ ಬ್ಯೂಟಿಫುಲ್ ಆಗಿರುವಂಥ ಸನ್ಸೆಟ್ ನಮ್ಮ ಮುಂದೆ ಇತ್ತು, ತುಂಬ ಚೆನ್ನಾಗಿತ್ತು. ಆವಾಗ ತಾನೇ ಸನ್ಸೆಟ್ ಆಗ್ತಾಯಿತ್ತು. ಅದರದ್ದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಚೆನ್ನಾಗಿ ಇತ್ತು ಅಂತ. ಸೊ ಹೀಗೇ ಅಲ್ಲಿಂದ ಮತ್ತೆ ನೈಟ್ ಆಯಿತು ಹೊರಡೋಷ್ಟರಲ್ಲಿ. ಹೊರಟ್ವಿ, ತುಮಕೂರಿಗೆ ಹೋಗ್ತಾ ಇದ್ವಿ ಕಾರಲ್ಲಿ ಮಾತಾಡಿಕೊಂಡು, ಚೆನ್ನಾಗಿತ್ತು. ಸೊ ನಾವು ಬೆಳಗ್ಗೆನೇ ತಟ್ಟೆ ಇಡ್ಲಿ ತಿಂದ್ಕೊಂಡು, ಅದ್ರ ಮೇಲೆ ಬೆಣ್ಣೆ ಉದ್ದಿನವಡೆ ಎಲ್ಲ ತಿಂದ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬ್ಯಾಂಗ್ಳೂರ್ಗೆ. ಸೊ ನಾವು ಹಾಸನದಿಂದ ಬಂದಮೇಲೆ ಒಂದು 2 ಡೇಸ್ ಆದಮೇಲೆ ಅಮ್ಮನೂ ಬಂದಿದ್ದರು. ಅದಾದಮೇಲೆ ನಾವು ಬೆಂಗಳೂರಿಗೆ ಪ್ಲ್ಯಾನ್ ಮಾಡಿದ್ವಿ, ಬೆಂಗ್ಳೂರಿಗೆ ಹೊರಟ್ವಿ. ನಾನು, ನವ್ಯ, ನನ್ನ ಹಸ್ಬೆಂಡ್, ನಮ್ಮ ಮೈದ್ನ, ಅಮ್ಮ, 3 ಜನ ಹೊರಟಿದ್ವಿ ಬ್ಯಾಂಗ್ಳೂರಿಗೆ. ಯಾಕೆ ಅಂದರೆ ನವ್ಯ ಮತ್ತು ನಮ್ಮ ಮೈದ್ನವರ ಮದುವೆದು ಶಾಪಿಂಗಿಗೆ. ನಾನು ಅವ್ರ ಮದುವೆದು ಆಲ್ರೆಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ, ಬಟ್ ಈ ಒಂದು ವೀಡಿಯೋ ನಾನು ನಿಮಗೆ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ನಾನು ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಹೇಳೋದ್ನೆಲ್ಲ ಎಲ್ಲ ಹಳೆ ಹಳೆ ವೀಡಿಯೋಸ್ ಎಲ್ಲ ನಾನು ಅದನ್ನು ತುಂಬ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ನಾನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಬ್ಯೂಟಿಫುಲ್ ಮೂಮೆಂಟ್ಸ್ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಅನಿಸಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ವೀಡಿಯೋಸ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಬಂದಿದ್ವಿ, ಮಿಯಾನು ಕರ್ಕೊಂಡು, ತಾತ ಬಂದಿದ್ದರು, ಪಲ್ಲವಿ ಆಂಟಿ, ಇದು ಮುಕುಂದ್ ಅವ್ರ ಮಗ. ಸೊ ಚೆನ್ನಾಗಿತ್ತು, ಎಲ್ಲರೂ <laughs> ಜೊತೆಯಲ್ಲಿ ಚೆನ್ನಾಗಿರುತ್ತೆ ಮಾತಾಡಿಕೊಂಡು ಶಾಪಿಂಗ್ ಎಲ್ಲ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರಲ್ಲಿ. ಇವರಿರೋದು ಕಬ್ಬನ್ಪೇಟೆಯಲ್ಲಿ, ಸೊ ಚಿಕ್ಕಪೇಟೆ ಹತ್ತಿರ. ಸೊ ಅದಕ್ಕೋಸ್ಕರ ಸ್ಯಾರಿ ಶಾಪಿಂಗ್ ಚಿಕ್ಕಪೇಟೆಯಲ್ಲೇ ಮಾಡ್ಬೋದು ಅಂತ ಅವ್ರ ಮನೆಗೆ ಬಂದಿದ್ವಿ. ಒಂದು 2 ಡೇಸ್ ಇದ್ವಿ. ಶಾಪಿಂಗ್ ಎಲ್ಲ ಮಾಡಿಕೊಂಡು ಅದು ಇದು ಪರ್ಚೇಸಿಂಗ್ ಎಲ್ಲ ಇತ್ತು. ಸೊ ಅದೆಲ್ಲ ಮಾಡಿಕೊಂಡು ಚೆನ್ನಾಗಿತ್ತು. ನಾನು ಸ್ಯಾರೀಸ್ ತೊಗೊಂಡೆ. ಆ್ಯಂಡ್ ನಾನು ಒಂದು ಬ್ಲಾಗ್ ಮಾಡ್ತೀನಿ, ಅದರಲ್ಲಿ ನಾನು ನಮ್ಮ ಅಣ್ಣನ ಮದುವೆಗೆ ಆ್ಯಂಡ್ ನವ್ಯ ಅವ್ರ ಮದುವೆಗೆ ಎಲ್ಲ ಸ್ಯಾರೀಸ್ ಯಾವ ಥರ ಎಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದ್ರ ಬ್ಲೌಸಸ್ ಎಲ್ಲ ಹೇಗೆ ನಾನು ಹೊಲಿಸ್ಕೊಂಡಿದ್ದೀನಿ ಅಂತಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. Hi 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 <laughs>
ರೀಲ್ಸ್ಗಾ?
Blog YouTube <laughs> sticker ಎಷ್ಟು ಚೆನ್ನಾಗಿದೆ ಅಲ್ಲ ರೀ, ನಾವು ಈ ಥರದನ್ನು ತೊಗೊಬೇಕು.
ನಾನು ನೇಲ್ ಪಾಲಿಶ್. ಸೊ ಅದಾದಮೇಲೆ ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ ಬ್ಯಾಂಗ್ಳೂರಲ್ಲಿ. ಸೊ ಮನೆಗೆ ಬಂದಾದಮೇಲೆ ನಾನು ಲೈಕ್ ಕ್ರೇವಿಂಗ್ಸ್ ಆಗಿತ್ತು, ಏನಾದ್ರು ತಿನ್ನಬೇಕು ಅಂತ. ಆಮೇಲೆ ಸೀ ಫುಡ್ಸ್ ತಿನ್ನಬೇಕು ಅಂತ ಅನಿಸಿತ್ತು. ಆಮೇಲೆ ಸುಮ್ಮನೆ ಹೇಳ್ತಾಯಿದ್ದೆ ಅಮ್ಮಂಗೆ, ನನಗೆ ಪ್ರಾನ್ಸ್ ತಿನ್ನಬೇಕು ಅಂತ. ಅವ್ರು ತರಿಸೇ ಬಿಟ್ಟರು. ಬಟ್ ಮನೇಲಿ ಯಾರೂ ತಿನ್ನಲ್ಲ ನನ್ನ ಬಿಟ್ಟರೆ, ಯಾರಿಗೂ ಇಷ್ಟ ಆಗಲ್ಲ. ನನಗೋಸ್ಕರ ಅಂತಲೇ ತರಿಸಿದ್ರು. ನಾನೇ ಆಮೇಲೆ ಸಾಂಬಾರು ಮಾಡಿ ತಿಂದೆ. ನನ್ನ ಹಸ್ಬೆಂಡ್ ಏನೊಂಚೂರು ಟೇಸ್ಟ್ ಮಾಡಿದ್ರು ಅಷ್ಟೇ, ಅವ್ರಿಗೆ ಇಷ್ಟ ಆಗಲಿಲ್ಲ ಅಷ್ಟೊಂದು. ಆ್ಯಂಡ್ ಅಮ್ಮನೂ ಅಷ್ಟೇ, ಫಸ್ಟ್ ತಿಂತೀನಿ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ಅವರೂ ಅಷ್ಟು ತಿನ್ನಲಿಲ್ಲ. ಬಟ್ ಅವ್ರಿಗೆ ಬರೀ ಹಾಗೆ ಫ್ರೈ ಮಾಡಿಕೊಟ್ರೆ ಅಷ್ಟೇ ತಿಂದರು. ಸಾಂಬಾರು ಅವ್ರಿಗೆ ಇಷ್ಟ ಆಗಲ್ಲ, ಫಿಶ್ ಸಾರು ಈ ಥರ ಸಾರೆಲ್ಲ. ಸೊ ನಾನೇ ಮಾಡಿಕೊಂಡು ಆಮೇಲೆ ತಿಂದೆ, ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಯಾರೆಲ್ಲ ಪ್ರಾನ್ಸ್ ತಿಂತೀರಾ ಅಂತ ಹೇಳಿ, ನಿಮಗೂ ಇಷ್ಟ ಆಗುತ್ತಾ ಪ್ರಾನ್ಸ್ ಅಂತ? ನನಗಂತೂ ಸೀ ಫುಡ್ಸಲ್ಲಿ ಪ್ರಾನ್ಸ್, ಫಿಶ್, ಮರ್ವಾಯ್ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. Because ನಾವು ಮಂಗಳೂರವರೇ ಅಲ್ವಾ, ನಮ್ಮಮ್ಮ ಧರ್ಮಸ್ಥಳದವರು. ಸೊ ಅದರಿಂದಾಗಿ ನನಗೆ ಸೀ ಫುಡ್ಸ್ ಅಂದರೆ ತುಂಬ ಇಷ್ಟ. ಸೊ ಚೆನ್ನಾಗಿ ಮಾಡಿದ್ದೆ ಅಂತ ನನಗೆ, ಯಾಕಂದ್ರೆ ನಾನೇ ಮಾಡ್ಕೊಂಡು ನಾನೇ ತಿಂದಿರೋದ್ರಿಂದ ಅಷ್ಟೊಂದಿಲ್ಲ. ಯಾರಿಗಾದ್ರು ಮಾಡಿಕೊಟ್ರೆ ಅವರು ಫೀಡ್ಬ್ಯಾಕ್ ಕೇಳೋದಕ್ಕೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ನಾನು ಏನೇ ಅಡುಗೆ ಮಾಡಿದ್ರು ಅವ್ರಿಗೆ ಇಷ್ಟ ಆಗುತ್ತೆ. Because ನಾವು ಸ್ವಲ್ಪ ಮಂಗ್ಳೂರು ಸ್ಟೈಲಲ್ಲಿ ಮಾಡ್ತೀವಿ. ಅದರಿಂದಾಗಿ ಅಮ್ಮ ಹೇಗೆ ಹೇಳ್ಕೊಟ್ಟಿದ್ದಾರೆ ಅಂದರೆ ನಮ್ಮ ಮಮ್ಮಿ ಹೇಗೆ ಹೇಳ್ಕೊಟ್ಟಿದ್ದಾರೋ ನಾನು ಆ ಥರ ಟ್ರೈ ಮಾಡ್ತೀನಿ. ನನಗಿಷ್ಟ ಫುಡ್ಡೆಲ್ಲ ಟ್ರೈ ಮಾಡೋದು ಅಂದರೆ ನ್ಯೂ ನ್ಯೂ ರೆಸಿಪೀಸ್. ಸೊ ನನಗಂತೂ ತುಂಬ ಇಷ್ಟ ಆಗಿತ್ತು. ಅನ್ನಕ್ಕೆ ಹಾಕ್ಕೊಂಡು ಬಿಸಿ ಬಿಸಿ ಪ್ರಾನ್ಸ್ ಗ್ರೇವಿ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನನ್ನ ಮೈದ್ನನೂ ತಿಂತಾರೆ, because ಅವರು ಮೂಡುಬಿದ್ರೆಯಲ್ಲಿದ್ದರು ಅವ್ರ ಎಜುಕೇಷನ್ ಮಾಡಬೇಕಾದ್ರೆ. ಸೊ ಆವಾಗ ಅವರೂ ಅಲ್ಲಿ ಇದು ಸೀ ಫುಡ್ಸ್ ಎಲ್ಲ ಟ್ರೈ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೂ ಇಷ್ಟ. So good morning, next day morning ಇದು. ನಮ್ಮ ಗಿಡದಲ್ಲಿ ಒಂದಷ್ಟು ಫ್ಲವರ್ಸ್ ಬಿಟ್ಟಿತ್ತು ನೋಡಿ. Hibiscus, red colour hibiscus, small small hibiscus ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಸೊ ತಿಂಡಿ ಮಾಡಿದ್ದೀನಿ, ಪೂರಿ ಆ್ಯಂಡ್ ಸಾಗು. ವೈಟ್ ಪೂರಿ ಅಂದರೆ ಇದು ಮೈದಾದಲ್ಲಿ ಮಾಡೋವಂಥದ್ದು. ಇದನ್ನು ಎರಡೇ ತಿಂದರೂ ಸಾಕಾಗುತ್ತೆ. ಯಾವಾಗಲಾರು ಗೋಧಿ ತಿಂತಾನೇ ಇದ್ದೀವಿ, ಬೋರ್ ಅಂತ ಅನಿಸಿದಾಗ ಮೈದಾದಲ್ಲಿ ಮಾಡ್ಕೊತೀವಿ ಅಷ್ಟೇ. ಯಾವಾಗಲೂ ಮೈದಾ ತಿನ್ನಬಾರ್ದು ಆ್ಯಕ್ಚುಲಿ, ಯಾವಾಗಲಾದ್ರೂ ರೇರಾಗಿ ಮಾಡ್ಕೊಳ್ಳೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಇವತ್ತು ಅಕ್ಷಯ ತೃತೀಯ. ಸೊ ಏನಾದರೂ ಬೆಳ್ಳಿನೋ ಚಿನ್ನನೋ ನಿಮ್ಮ ಕೈಲಿ ಏನು ಶಕ್ತಿ ಇರುತ್ತೋ ಅದನ್ನು ತೊಗೊಬೇಕಂತ ಹೇಳ್ತಾರೆ. ಸೊ ನಾವೂ ಆಲ್ರೆಡಿ ಒಂದು ಬೆಳ್ಳಿದೊಂದು ಐಟಮ್ಸ್ ತೊಗೊಂಡ್ವಿ. ದೊಡ್ಡದಲ್ಲ, ಚಿಕ್ಕದಾದ್ರೂ ಖುಷಿ ಆಯಿತು. ಸೊ ಇನ್ನೊಂದು ಅಂಗಡಿಗೆ ಹೋಗ್ತಾ ಇದ್ದೀವಿ, ಇವ್ರ ಫ್ರೆಂಡ್ ಅಂಗಡಿನೇ. ಫ್ರೆಂಡ್ ಅಂದರೆ ರಿಲೇಟಿವ್ಸ್ ಅಲ್ವಾ.
ಸೊ ನಾವು ಏನು ತಗೊಂಡಿದ್ದೀವಿ, ಮನೆಗೆ ಹೋಗಿ ತೋರಿಸ್ತೀನಿ ಏನು ತಗೊಂಡಿದ್ದೀನಿ ಅಂತ. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟೊತ್ತು ಎಷ್ಟು ಯಾವಾಗ ಬಂದಿತ್ತು ನಾವು ಅಲ್ಲಿಗೆ ನೋಡಿ, ಆಲ್ರೆಡಿ ನೈಟ್ ಆಗಿಬಿಟ್ಟಿದೆ.
3:30 4.
4 ಅವರ್ಸ್ ಆಯಿತು ಅವ್ರ ಅಂಗಡಿಲೇ. ನೆಕ್ಸ್ಟು ಯೂಟ್ಯೂಬ್ ವೀಡಿಯೋಗೆ ನಾನು ಅವ್ರ ಫುಲ್ ಅಂಗಡಿ ಹೇಗಿದೆ, ಏನೆಲ್ಲ ಕಲೆಕ್ಷನ್ಸ್ಗಳಿದೆ ಪ್ರತಿಯೊಂದು ಹೇಳ್ತೀನಿ. ಸೊ ಮನೆಗೆ ಹೋಗಿ ಮಾತಾಡೋಣ, ಇಲ್ಲಿ ತುಂಬ ಟ್ರಾಫಿಕ್ ಇದೆ. ಸೊ ಮನೆಗೆ ಹೋಗಿ ಹೇಳ್ತೀನಿ ಡೀಟೇಲಾಗಿ. ಹೊಟ್ಟೋಯ್ತು. ಹಾಂ ಬಂತು. ಅಲ್ಲಿ ನೋಡಿ, ಹಾಫ್ ಮೂನ್ ಪಕ್ಕ ಒಂದು ಸ್ಟಾರ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಅಯ್ಯಪ್ಪ, ಸಖತ್ತಾಗಿದೆ. ಇಲ್ಲಿ ಕಾಣಿಸ್ತಾ ಇಲ್ಲ, ಅಲ್ಲಿ ಕಾಣಿಸ್ತಿತ್ತು, ಇಲ್ಲಿ ಕಾಣಿಸ್ತಿಲ್ಲ ಫ್ರೆಂಡ್ಸ್. ಓಕೆ, ಮನೆ ಬಂತು. ಈಗ ಅಮ್ಮನಿಗೆ ತೋರ್ಸೋಣ, ಏನು ರಿಯಾಕ್ಟ್ ಮಾಡ್ತಾರೆ ನೋಡೋಣ.
ಅದು ಕುಡೀಲಿ.
ಯಾವುದು
ಅದು.
ನೋಡಿ, ಕೈಯಲ್ಲಿದೆ. ಅಯ್ಯೋ ಲಾಕ್ ಆಗುತ್ತೆ. ಓಕೆ, ನಮ್ಮಿಯ ಬೇಬಿ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಬಿರಿಯಾನಿ. ಅಯ್ಯಮ್ಮ ಅಯ್ಯಮ್ಮ
ಸಾಕಾಗೋಗ್ಬಿಡ್ತು ಪಾಪ ಅದಕ್ಕೆ.
ಅಮ್ಮ, ಏಯ್ ಅಯ್ಯಯ್ಯೋ! ಅಮ್ಮ, ನಿಮ್ಮ ಮಗನ ಗಿಫ್ಟು
ಏನು ಏನಿದೆ?
ನಿಮಗೆ.
ನಂಗೇನು?
ಅದು ಓಪನ್ ಆಯ್ತು.
ಅಯ್ಯೋ
ನಿಮ್ಮ ಮಗನ ಗಿಫ್ಟು ಪ್ರೀತಿಯಿಂದ.
ಅಯ್ಯೋ, ನೀನು ಇದನ್ನೆಲ್ಲ ತೆಗಿಬೇಡ
ಇಲ್ಲ ಇಲ್ಲ, ಅದಿಲ್ಲ ಅದಿಲ್ಲ, ನೀವು ತಗೊಳ್ಳಿ.
ಅಮ್ಮ. ಏಮ್ರಾ అవునా?
ಎಷ್ಟು ಚೆನ್ನಾಗಿದೆ ಅಲ್ವಮ್ಮ? Blue blue.
అయ్యా, నాకు చెయ్యిదే.
ಕೈ ಕಡ್ಕರ ಬೈ.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Until then, take care, bye, see you.